ನಾರ್ಮಲ್ ಆಗಿ ಅವರು ಡೇಟ್ಸು ಒಂದ್ ದಿನದಲ್ಲಿ ಒನ್ ಪರ್ಸನ್ ಒನ್ ಕೆಜಿ ತಿಂತಾರೆ. ಕ್ಯಾಮಲ್ ಕ್ಯಾಮಲ್ ಇದೆ ಅಲ್ಲ, ಒಂಟೆ ಮೇಲೆ ಒಂಟೆ ಮೇಲೆ ಅವರು ಅವ್ರದ್ದು ಇಡೀ ಜೀವನ. ಅರಬಿ ಇದಾರಲ್ಲ, ಬೀಫ್ ತಿನ್ನಲ್ಲ, ಜಾಸ್ತಿ ತಿನ್ನೋದು ಅವರು ಕ್ಯಾಮಲ್. ಬಾಡಿಯಲ್ಲಿ ನಿಮ್ಗೆ ಹೀಟ್ ಆಗ್ಬಿಡತ್ತೆ, ನಮ್ಗೆ ಆಗಲ್ಲ ಅದು. ನಾವು ಈಗ ಮುಸ್ಲಿಮ್ಸೇ, ನಾನು ಮುಸ್ಲಿಮೇ, ಬಟ್ ಏನಂದ್ರೆ ನಮ್ಗೆ
ನೋಡಿ ಡಾರ್ಲಿಂಗ್ಸ್, ಲಿಮೋಝೀನ್ ಪೊಲೀಸ್ ಗಾಡಿನೇ ಜಿ ವ್ಯಾಗನ್ ನಿಲ್ಸವ್ರೆ, ಯಾಕಂದರೆ ಇವ್ರು ಕಳ್ಳರಿಗಿಂತ ಫಾಸ್ಟು.
ಕಾರ್ ವ್ಯಾಲ್ಯೂ ನಿಮ್ಗೆ ಟೆನ್ ಮಿಲಿಯನ್ಸ್ ಇದ್ರೆ car number value twenty millions.
ನಂಬರ್ದು ಜಾಸ್ತಿ ಇರುತ್ತಲ್ಲ.
Number twenty five lakhs ಇದೆ ಒನ್ ಡೇದು ಕಾಸ್ಟ್. ಓಕೆ, ಆಕ್ಚುಲಿ ಅದು ಓಲ್ಡ್ ಪಾರ್ಟ್ದು ಫಸ್ಟ್ ಏಯ್ಟೀನ್ ಸೆಂಚುರಿದಿಂದ ಯಾವುದು ಇಲ್ಲಿಂದ ಲೋಕಲ್ಸ್ ಇದಾರಲ್ಲ ಅವ್ರದ್ದು ಮನೆ ಅದು ಆಕ್ಚುಲ್ ಆಗಿ. ಓಕೆ, ಆ ಟೈಮಲ್ಲಿ ಎಲ್ಲ ಅಷ್ಟು ದೊಡ್ಡದಿರ್ಲಿಲ್ಲ, ಈಗ ರಿನೋವೇಟ್ ಮಾಡಿ ತುಂಬಾ ದೊಡ್ಡ ಇದ್ ಮಾಡಿದ್ದಾರೆ. ಫಸ್ಟ್ ಎಲ್ಲ ಮಾಡ್ಲು ಆ ಏರಿಯಾದಲ್ಲಿ ಫಸ್ಟ್ ಫುಲ್ ಎಲ್ಲ ಮಾಡ್ಲಿತ್ತು. ಓಕೆ, ಅಂಡ್ ಗ್ರೀನರಿ ಎಲ್ಲ ಅಷ್ಟಿರ್ಲಿಲ್ಲ. ಈಗ ಶಾಪ್ಸ್ ಎಲ್ಲ ನಾವು ನೋಡಿದ್ವಲ್ಲ, ಅದು ಆಕ್ಚುಲಿ ಮನೆಗಳು ಅವ್ರದ್ದು. ಓಕೆ, ಅಲ್ಲಿ ಅವ್ರ ಲೋಕಲ್, ಇಲ್ಲಿಂದ ಲೋಕಲ್ ಜನ ಇದಾರಲ್ಲ ಅವರಲ್ಲಿ ಸ್ಟೇ ಮಾಡ್ತಾ ಇದ್ರು, ಅವ್ರದ್ದು ಮನೆಗಳದು. ಈಗ ರಿನೋವೇಷನ್ ಮಾಡಿ ಆ ತರ ಟೂರಿಸ್ಟ್ ಡೆಸ್ಟಿನೇಷನ್ ಮಾಡಿದ್ದಾರೆ. ಓಕೆ, ಅದ್ರ ಪಕ್ಕದಲ್ಲಿ ಅದು grave yard. Okay, grave yard ಅಂತ ಸಂಬಡಿ ಕೇಳಿದ್ರಲ್ಲ, ಅದು ಆಕ್ಚುಲಿ ಗ್ರೇವ್ ಯಾರ್ಡ್ ಅದು. ಹೌದೌದು, ಆ ಸೈಡ್ ಇತ್ತಲ್ಲ ಅದೆಲ್ಲ ಗ್ರೇವ್ ಯಾರ್ಡ್. ಓಕೆ, ಅಲ್ಲಿ ಆಕ್ಚುಲಿ ಏನಂದ್ರೆ ರಾಯಲ್ ಫ್ಯಾಮಿಲೀಸ್ ಇದಾರಲ್ಲ ಅವ್ರದ್ದೇ ಏರಿಯಾ ಅದು, ಮತ್ತೆ ಅವರೇ ಅವ್ರದ್ದೇ ಗ್ರೇವ್ ಯಾರ್ಡ್ಸ್ ಇರೋದು. ಓಕೆ, ಎಷ್ಟು ಲೋಕಲ್ಸ್ ಎಮರಾತಿ ಇರ್ತಾರಲ್ಲ ಅವ್ರದ್ದು, ಮತ್ತೆ ನಮ್ದು ನಾರ್ಮಲ್ ಇಂಡಿಯನ್ಸ್ ಎಲ್ಲ ಇದಾಗ್ತಾರಲ್ಲ ಅವ್ರಿಗೆ ಸಪರೇಟ್ ಇದೆ. ಒಂದೊಂದು ರಿಟರ್ನ್ ಇಂಡಿಯಾಗೆ ಕಳ್ಸಕ್ಕಾಗಲ್ಲ, ಆವಾಗ ಅವ್ರದ್ದು ಗ್ರೇವ್ ಯಾರ್ಡ್ ಸಪರೇಟ್ ಇರುತ್ತೆ. ಶಂಶಾನ್ ಕೂಡ ಮತ್ತೆ ಇದೆ, ಹಿಂದೂಸ್ಗೆ ಶಂಶಾನ ಅಂತಾನು ಕೂಡ ಮಾಡಿದ್ದಾರೆ ಇದು ಅಲ್ಲಿ, ಅದು ಕೂಡ ಸಪರೇಟ್ ಇಟ್ಟಿದ್ದಾರೆ. ಓಕೆ, ಅವ್ರದ್ದು ಆಸ್ತಿ ಅವರು ಇಂಡಿಯಾಗೆ ಕಳಿಸ್ತಾರೆ, ಬಟ್ ಬರ್ನ್ ಇದ್ ಮಾಡ್ತಾರಲ್ಲ ಅದು ಇಲ್ಲೇ ಮಾಡೋದು. ಓಕೆ, ಅವ್ರದ್ದು ಸಪರೇಟ್ ಜಾಗ ಕೂಡ ಇದೆ, ಅದು ಓಲ್ಡ್ ಪಾರ್ಟ್ ಅಲ್ಲಿ. ಮತ್ತೊಂದು ಓಲ್ಡ್ ಪಾರ್ಟ್ ಇದೆ, ದೇರಾ ಅಂತ ಹೇಳಿದಲ್ಲ ಆ ಏರಿಯಾದಲ್ಲಿ. ಓಕೆ, ಸೊ ಈಗ ನಾವು ಹೋಗ್ತಾ ಇರೋದು Zabeel palace. Okay, palace of the king. ದುಬೈದು king ಇದಾರಲ್ಲ ಅವ್ರದ್ದು ಮೋರ್ ದನ್ ಫೋರ್ಟಿ ಪ್ಯಾಲೇಸಸ್ ಇದೆ. ದುಬೈದು king Al Maktoum family belong ಮಾಡ್ತಾರೆ. ಅಲ್ ಮಕ್ತೂಮ್ ಶೇಖ್ ಮೊಹಮ್ಮದ್ ಬಿನ್ ರಾಶಿದ್ ಅಲ್ ಮಕ್ತೂಮ್ ಅಂತ. ಶೇಖ್ ಮೊಹಮ್ಮದ್, ಶೇಖ್ ಅಂದ್ರೆ ನಾವು ರೆಸ್ಪೆಕ್ಟ್ ಕೊಡ್ತೀವಲ್ಲ, ಸರ್ ಮಿಸ್ಟರ್ ಅಂತ ಹೇಳ್ತೀವಲ್ಲ, ಸಾಹೇಬ್ರು ಆ ತರ ಹೇಳ್ತೀವಿ ನೋಡಿ, ಹಾ ಸಮ್ಮಾನ್ಯ, ಅದಕ್ಕೆ ಆ, ಶೇಖ್ ಅಂತ ಹೇಳ್ತಾರೆ.
ಸನ್ಮಾನ್ಯ.
ಶೇಖ್ ಶೇಖ್ ಮೊಹಮ್ಮದ್ ಅಂದ್ರೆ ಅವ್ರ ಹೆಸರು, ಇಲ್ಲಿಂದು ಕರೆಂಟ್ ಕಿಂಗ್ ಇದಾರಲ್ಲ ಅವ್ರ ಹೆಸರು. ಬಿನ್ ಆ, ಜಾಯಿದ್ ಅಂದ್ರೆ ಫಾದರ್ ಹೆಸರು, ಫಾದರ್ ಹೆಸರು ಆಡ್ ಆಗುತ್ತೆ. ಓಕೆ, ಬಿನ್ ಅಂದ್ರೆ ಫಾದರ್. ಅದ್ರ ಲಾಸ್ಟ್ ಅಲ್ಲಿ ಮಕ್ತೂಮ್ ಇದೆ ಅಲ್ಲ, ಅದು surname. Okay, surname Maktoum family belong ಮಾಡ್ತಾರೆ. ದುಬೈದಲ್ಲಿ ರೂಲ್ ಮಾಡೋದು ಮಕ್ತೂಮ್ ಫ್ಯಾಮಿಲಿ. ಓಕೆ, ಅಬುಧಾಬಿದಲ್ಲಿ ರೂಲ್ ಮಾಡೋದು ಅಲ್ ನಹ್ಯಾನ್ ಫ್ಯಾಮಿಲಿ. ಅಂಡ್ ಶಾರ್ಜಾ, ಶಾರ್ಜಾದಲ್ಲಿ ಅಲ್ ಕಾಸಿಮಿ ಫ್ಯಾಮಿಲಿ. ಇದು ತ್ರೀ ಬಿಗ್ಗೆಸ್ಟ್ ಫ್ಯಾಮಿಲಿ ಇಡೀ ಸೆವೆನ್ ಎಮಿರೇಟ್ಸ್ ರೂಲ್ ಮಾಡ್ತಾ ಇರೋದು. ತ್ರೀ ಮೇನ್ ಫ್ಯಾಮಿಲೀಸ್ ಇವರು ಎಲ್ಲ ರಿಲೇಟಿವ್ಸ್. ಓಕೆ, ಅವರೇ ರಿಲೇಟಿವ್ಸ್, ಅವರು ಇಲ್ಲಿ ರೂಲ್ ಮಾಡ್ತಾ ಇರೋದು. ನೈನ್ಟೀನ್ ಫಿಫ್ಟಿಯಿಂದ ಆ ಪ್ಯಾಲೇಸ್ ನಾವು ಈಗ ಹೋಗ್ತಾ ಇರೋದು ನೈನ್ಟೀನ್ ಫಿಫ್ಟಿಯಿಂದ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು, ನೈನ್ಟೀನ್ ಫಿಫ್ಟಿ ಏಟ್ ಅಲ್ಲಿ ಕಂಪ್ಲೀಟ್ ರೆಡಿ ಮಾಡಿದ್ದು. ಓಕೆ, ಆ ಪ್ಯಾಲೇಸ್ ಆ ಟೈಮಲ್ಲಿ ಅಷ್ಟು ದೊಡ್ಡ ಗ್ರೀನರಿ ಎಲ್ಲ ಇರಲಿಲ್ಲ. ಈಗ ಟೂ ಟೋಟಲ್ ಆಗಿ two hundred acre of land cover ಆಗುತ್ತೆ. ಎರಡು two hundred acres land cover ಮಾಡಿ ಫುಲ್ ಗ್ರೀನರಿ ಮಾಡಿದ್ದಾರೆ ಆ ಏರಿಯಾ. ಓಕೆ, ಅದಕ್ಕೆ ಜಾಬಿಲ್ ಪ್ಯಾಲೇಸ್ ಅಂತ ಹೇಳ್ತಾರೆ. Official palace of the ruler of Dubai, king ಇದ್ದು ಅಫಿಷಿಯಲ್ ಪ್ಯಾಲೇಸ್, ಅವ್ರು ಅಲ್ಲೇ ಇರೋದು. ಓಕೆ, ಅಲ್ಲಿ ಟೂ ಪೊಲೀಸ್ ವೆಹಿಕಲ್ಸ್ ಇದೆ, ಟೂ ಪೊಲೀಸ್ ಕಾರ್ಸ್ ಇದೆ. ಅಲ್ಲಿ ತನಕ ನಾವು ಹೋಗ್ಬಹುದು. ಓಕೆ, ಅದ್ರಗಿಂತ ಫ್ರಂಟ್ ಹೋಗಕ್ಕಿಲ್ಲ, ಅಲ್ಲಿ ತನಕ ಹೋಗಿ ನಾವು ಫೋಟೋಸ್ ತೆಗಿಬಹುದು. ಓಕೆ, ಇವ್ರದ್ದು ಲೈಫ್ ಸ್ಟೈಲ್ ಇದೆ ನೋಡಿ, ಈಗ ರೀಸೆಂಟ್ ಆಗಿ ಚೇಂಜ್ ಆಗಿದ್ದು. ಓಕೆ, ನ್ಯೂ ಜನರೇಷನ್ ಹೇಳ್ತಾರಲ್ಲ, ನಮ್ ತರ ನ್ಯೂ ಜನರೇಷನ್, ಈಗಿಂದು ಬಂದಿಂದು ಜನರೇಷನ್ ಅಲ್ಲ, ಅವರು ಕೂಡ ಅವ್ರದ್ದು ಕಲ್ಚರ್ ಫಾಲೋ ಮಾಡ್ತಾರೆ. ನಮ್ ತರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ, ಬಟ್ ಅವ್ರದ್ದು ಕಲ್ಚರ್ ಇದೆಯಲ್ಲ, ಅವ್ರು ಬಿಡಲ್ಲ, ಅದೇ ಕಲ್ಚರ್. ಅವ್ರದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ ನೋಡಿ, ಬ್ರೆಡ್ ಅಂದ್ರೆ ರೊಟ್ಟಿ ತರ ಬರುತ್ತೆ ನೋಡಿ, ಬ್ರೆಡ್ ಮತ್ತೆ ಡೇಟ್ಸ್ ಅವ್ರದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಮತ್ತೆ ಕಾವಾ ಅಂತ ಬರುತ್ತೆ, ಅರಬಿಕ್ ಕಾಫಿ, ಕಾವಾ ಅಂತ ಹೇಳ್ತಾರೆ ಅವರು, ಅರಬಿಕ್ ಕಾಫಿ ಕುಡಿದು. ಕಾವಾದಲ್ಲಿ ನಾರ್ಮಲ್ ಕಾಫಿ ಬೀನ್ಸ್ ಇರುತ್ತೆ, ಕಾಫಿ ಬೀನ್ಸ್ ಹಾಕ್ತಾರೆ. ಮತ್ತೆ ಖರ್ಜೂರ ಇದೆಯಲ್ಲ, ಖರ್ಜೂರದ ಅದು ಸೀಡ್ಸ್, ಸೀಡ್ಸ್ ಇಂದು ಅದರದ್ದು ಪೌಡರ್ ಮಾಡ್ತಾರೆ ಅವರು. ಪೌಡರ್ ಮಾಡಿ ಅದ್ರಲ್ಲಿ ಹಾಕ್ತಾರೆ. ಅಂದ್ರೆ ಅದು ಬೋನ್ಸ್ಗೆ ಎಲ್ಲ ಒಳ್ಳೇದಂತೆ ಅವ್ರು ಹೇಳ್ತಾರೆ, ಬೋನ್ಸ್ಗೆ ಒಳ್ಳೇದು. ಮತ್ತೆ ಡೇಟ್ಸ್ ಇದೆಯಲ್ಲ, ನಾರ್ಮಲ್ ಆಗಿ ಅವರು ಡೇಟ್ಸ್ ಒಂದ್ ದಿನದಲ್ಲಿ ಒಂದ್ ಪರ್ಸನ್ ಒಂದ್ ಕೆಜಿ ತಿಂತಾರೆ. ಒಂದ್ ದಿನದಲ್ಲಿ more than one K G one person ತಿಂತಾರೆ ಅಷ್ಟು ಡೇಟ್ಸು. ಮಾರ್ನಿಂಗ್ ಡೇಟ್ಸು, ಆಫ್ಟರ್ನೂನ್ ಲಂಚ್ಗೆ ಡೇಟ್ಸು, ಈವ್ನಿಂಗ್ ಸ್ನಾಕ್ಸ್ ಡೇಟ್ಸು, ಅವ್ರದ್ದು ಜೀವನನೇ ಡೇಟ್ಸ್ ಅಲ್ಲಿ. ಡೇಟ್ಸ್, ಫಿಶಿಂಗ್, ಫಿಶ್ ಫಿಶಿಂಗ್ ಜಾಸ್ತಿ ಮಾಡ್ತಾರೆ ಅವರು. ಮತ್ತೆ ಅವ್ರದ್ದು ಖರ್ಜೂರದು ಎಲ್ಲ ಕಡೆ ಅವ್ರದ್ದು ತೋಟ, ಎಷ್ಟು ಇದರಲ್ಲಿ ಯಾವ ಕಡೆನೂ ನೀವು ಹೋಗಿ ಅವ್ರದ್ದು ತೋಟ ಇರತ್ತೆ. ಮತ್ತೆ ಇಲ್ಲಿ ಎಷ್ಟು ಮಸೀದಿ ಇದೆ ಅಲ್ಲ, ಮಾಸ್ಕ್, ಎಷ್ಟು ಮಾಸ್ಕ್ ಇರುತ್ತೆ. ಈ ಮಾಸ್ಕ್ ಅಲ್ಲಿ ನಾರ್ಮಲ್ ನಾವು ಈ ತರದ್ದು ಡೇಟ್ಸ್ ಟ್ರೀ ನೋಡ್ತಾ ಇದೀವಿ ಅಲ್ಲ, ಡೇಟ್ಸ್ ಟ್ರೀ ನೀವು ನೋಡಿ ಎಲ್ಲಾ ಕಡೆ ಡೇಟ್ಸ್ ಟ್ರೀ ಇದೆಯಲ್ಲ, ಇದೆಲ್ಲ ಮಾರೋದಲ್ಲ, ಮಾರಲ್ಲ ಅವರು. ಇದೆಲ್ಲ ಡೇಟ್ಸ್ ತೆಗೆದು ಮಸ್ಜಿದ್ ಅಲ್ಲಿ ಇಡ್ತಾರೆ. ಯಾರು ಬೇಕಾದ್ರೆ ತೆಗಿ ತಗೊಂಡು ಹೋಗ್ಬೋದು, ಎನಿ ರಿಲಿಜನ್ ಫ್ರೀ ಅದು. ಓಕೆ, ನಾವು ಪ್ರಸಾದ್ ಹೇಗೆ ಕೊಡ್ತೀವಿ ಅದೇ ತರ ಇಲ್ಲಿ ಡೇಟ್ಸ್, ಇಲ್ಲಿ ಡೇಟ್ಸ್ ಎಲ್ಲ ಮಸ್ಜಿದ್ ಅಲ್ಲಿ ಔಟ್ಸೈಡ್ ಡೇಟ್ಸ್ ಮತ್ತೆ ನೀರ್ ಇರುತ್ತೆ. ಯಾರು ಬೇಕಾದ್ರೆ ತಗೊಂಡು ಹೋಗ್ಬಹುದು, ಎಷ್ಟು ಬೇಕಾದ್ರೆ ಕ್ಯಾರಿ ಮಾಡಬಹುದು. ಇವಾಗ ನೀವು ಯಾವ ಎಲ್ಲಾದ್ರೂ ವಾಕ್ ಮಾಡಿ ಹೋಗುವಾಗ ಮಸ್ಜಿದ್ ಇದ್ರೆ ನೀವು ಹೋಗಿ ನೋಡ್ಬಹುದು, ಅಲ್ಲಿ ಡೇಟ್ಸ್ it ಇಟ್ಟಿರ್ತಾರೆ, ನೀವು ಬೇಕಾದ್ರೆ ತಗೊಂಡು. ಆಕ್ಚುಲಿ ಹಣ್ಣು ಆಯ್ತಾ, ಫ್ರೆಶ್ ಹಣ್ಣು ಇರುತ್ತಲ್ಲ ಅದು. ಓಕೆ, ಡೇಟ್ಸ್ ಎಷ್ಟು ಇದೆ ಇಲ್ಲಿ, ಇಲ್ಲಿ ಲೋಕಲ್. ಮತ್ತೆ ತೋಟ ಇರುತ್ತಲ್ಲ ಅದ್ ಮಾಡ್ತಾರೆ. ದುಬೈದಲ್ಲಿ ನಿಮ್ಗೆ more than one hundred and twenty varieties of dates ಬರುತ್ತೆ. ಡೇಟ್ಸ್ ಅಲ್ಲಿ ನೂರ ಇಪ್ಪತ್ತು ವೆರೈಟೀಸ್ ಇದೆ. ಓಕೆ, ಅದರಲ್ಲಿ ನಿಮ್ಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಮತ್ತೆ ಒಳ್ಳೇದು ಅಂದ್ರೆ ಮಜ್ದುಲ್ ಅಂತ ಬರುತ್ತೆ. ಮಜ್ದುಲ್ ಎಷ್ಟು ದೊಡ್ಡ ಸೈಜ್ ಇರುತ್ತೆ ಒಂದ್ ಸಿಂಗಲ್ ಡೇಟ್ಸ್ ಅಂದ್ರೆ, ಮಜ್ದುಲ್ ಅಂಡ್ ಅಜ್ವಾ. ಅದು ಆರ್ಗ್ಯಾನಿಕ್ ಅಂದ್ರೆ ಏನು ಫರ್ಟಿಲೈಸರ್ ಇರುತ್ತಲ್ಲ, ಡಿಕಂಪೋಸ್ ಅಂತ ಹೇಳ್ತೀವಲ್ಲ, ಅದು ನಾರ್ಮಲ್ ಆಗಿ ನ್ಯಾಚುರಲ್ ಹಾಕ್ತಾರೆ, ಅದಕ್ಕೆ ಏನು ಕೆಮಿಕಲ್ಸ್ ಹಾಕಲ್ಲ. ಸೊ ಆ ಡೇಟ್ಸ್ ಕೂಡ ನ್ಯಾಚುರಲ್ ಆಗತ್ತೆ ಆಗತ್ತೆ. ಅಂಡ್ ಇಲ್ಲಿಂದ ಡೇಟ್ಸ್ ಇದೆ ನೋಡಿ, ನಿಮ್ಗೆ ನ್ಯಾಚುರಲ್ ಆಗಿ ಗ್ರೋ ಆಗುದು, ಏನು ಇದಿರಲ್ಲ, ನಿಮ್ಗೆ ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ, ಏನು ಫರ್ಟಿಲೈಸರ್ ಏನು ಅದರಲ್ಲಿ ಕೆಮಿಕಲ್ಸ್ ಏನು ಯೂಸ್ ಮಾಡಲ್ಲ, ಎಲ್ಲ ನ್ಯಾಚುರಲ್ ಆಗಿ ಗ್ರೋ ಆಗೋದು. ಓಕೆ, ಅವ್ರದ್ದು ಲೈಫ್ ಸ್ಟೈಲೇ ಡೇಟ್ಸ್ ಅಲ್ಲಿ ಇದಾಗಿದ್ದು. ನಾವು ಡೆಸರ್ಟ್ಗೆ ಹೋಗ್ತೀವಿ. ಓಕೆ, ನಾಳೆ ನಮ್ದು ಡೆಸರ್ಟ್ ಸಫಾರಿ ಇದೆ.
ಡೆಸರ್ಟ್ ಸಫಾರಿದಲ್ಲಿ ನೀವು ನೋ ಆ, ಹೋಗಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅವ್ರದ್ದು ಲೈಫ್ ಸ್ಟೈಲ್ ಹೇಗೆ ಅಂತ. ಒಂಟೆ ಅಲ್ಲ, ಕ್ಯಾಮಲ್ ಕ್ಯಾಮಲ್ ಇದೆ ಅಲ್ಲ, ಒಂಟೆ ಮೇಲೆ ಒಂಟೆ ಮೇಲೆ ಅವರು ಅವ್ರದ್ದು ಇಡೀ ಜೀವನ ಅಂದ್ರೆ ಒಂಟೆ ಮೇಲೆ ಕ್ಯಾ- ಆ, ಅವ್ರದ್ದು ಫುಡ್ಡು ನೀರು ಎಲ್ಲ ಕ್ಯಾರಿ ಮಾಡ್ಕೊಂಡು ಒಂದ್ ಏರಿಯಾದಿಂದ ಮತ್ತೊಂದು ಏರಿಯಾಗೆ ಹೋಗೋದು ಅವರು. ನೈಟ್ ಆಗುವಾಗ ಅವರು ಸ್ಟೇ ಮಾಡ್ತಾರೆ ಅದೇ ಡೆಸರ್ಟ್ ಅಲ್ಲಿ. ಅಂದ್ರೆ ಈಗ ನಾವು ಇಷ್ಟು ಬಿಲ್ಡಿಂಗ್ಸ್ ಎಲ್ಲ ನೋಡ್ತಾ ಇದ್ದೀವಿ, ಆ ಟೈಮಲ್ಲಿ ಬಿಲ್ಡಿಂಗ್ಸ್ ಬಿಡಿ, ಒಂದು ಮರನೂ ಇಲ್ಲ ಅವ್ರಿಗೆ. ಓಕೆ, ಒಂದ್ ಸಿಂಗಲ್ ಟ್ರೀನೂ ಇಲ್ಲ. ಡೇಟ್ಸ್ ಬಿಟ್ಟು ಬೇರೆ ಇಷ್ಟೆಲ್ಲ ಗ್ರೀನರಿ ನಾವು ಈಗ ನೋಡ್ತಾ ಇದೀವಲ್ಲ, ಏನು ಇರ್ಲಿಲ್ಲ. ಈವನ್ ಟೆನ್ ಇಯರ್ಸ್ ಬ್ಯಾಕ್ ಏನು ಇರ್ಲಿಲ್ಲ ಅಷ್ಟು. ಓಕೆ, ಅಷ್ಟು ಗ್ರೀನರಿನೇ ಇಲ್ಲ. ಗ್ರೀನರಿ ಅಂದ್ರೆ ದುಬೈ ಗೊತ್ತೇ ಇಲ್ಲ ಯಾರಿಗೂ ಗ್ರೀನರಿ ಅಂತ ಏನಂದ್ರೆ. ಇದು ಎಷ್ಟು ಗ್ರೀನರಿ ಕಾಣುತ್ತೆ, ಸಿಕ್ಸ್ ಟು ಸೆವೆನ್ ಇಯರ್ಸ್ ಆಯ್ತು ಜಾಸ್ತಿ ಗ್ರೀನರಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಗ್ರೀನರಿ ಮಾಡ್ತಾ ಇದ್ದಾರೆ ಈಗ. ಓಕೆ, ಕ್ಲೈಮೇಟ್ ಚೇಂಜ್ ಆಗಕ್ಕೆ, ಯಾಕೆಂದ್ರೆ ಇಲ್ಲಿ ತುಂಬಾ ಬಿಸಿಲಲ್ಲ, ಸೊ ಎಲ್ಲ ಕಡೆ ಅವರು ಗ್ರೀನರಿ ಮಾಡ್ತಾ ಇದ್ದಾರೆ. ಓಕೆ, ನೀವು ಡೆಸರ್ಟ್ಗೆ ಹೋಗಿದ್ರೆ ಆಕ್ಚುಯಲ್ ದುಬೈ ದುಬೈ ರಿಯಲ್ ಏನಿತ್ತು ಅದು ನಿಮ್ಗೆ ಗೊತ್ತಾಗತ್ತೆ. ಅದೇ ದುಬೈ, ಮತ್ತೆ ಬೇರೆ ಏನೂ ಇಲ್ಲ. ಕಂಪ್ಲೀಟ್ ಡೆಸರ್ಟ್. ಡೆಸರ್ಟ್ ಮಧ್ಯದಲ್ಲಿ ಕ್ಯಾಂಪ್ ಮಾಡಿದ್ದಾರೆ, ಅಲ್ಲಿ ನಾವು ಹೋಗೋದು ಅದು ಡೆಸರ್ಟ್ ಸಫಾರಿದಲ್ಲಿ. ಅವ್ರದ್ದು ಆಕ್ಚುಯಲ್ ಲೈಫ್ ಅದು. ಓಕೆ, ಕ್ಯಾಮಲ್ ಇಂದ ಒನ್ ಒನ್ ಸೈಡ್ ಇಂದ ಮತ್ತೊಂದು ಸೈಡ್ಗೆ ಅವ್ರು ಹೋಗ್ತಾ ಇದ್ರು ಆ ಟೈಮಲ್ಲಿ. ಓಕೆ, ಕಂಪ್ಲೀಟ್ ಕ್ಯಾಮಲ್ ಕ್ಯಾಮಲ್ದು ಮೀಟ್ ತಿನ್ನೋದು. ಇಲ್ಲಿ ಬೀಫ್ ತಿನ್ನಲ್ಲ, ಅರಬಿ ಇದಾರಲ್ಲ ಬೀಫ್ ತಿನ್ನಲ್ಲ, ಜಾಸ್ತಿ ತಿನ್ನೋದು ಅವರು ಕ್ಯಾಮಲ್. ಕ್ಯಾಮಲ್ ಮಿಲ್ಕು ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ. ಮಿಲ್ಕು ಇದೆ ನೋಡಿ, ಬೇರೆ ಮಿಲ್ಕ್ ಯಾರು ಯಾವುದು ನಾವು ದನದು ಇದು ಯೂಸ್ ಮಾಡ್ತೀವಲ್ಲ, ಅವರು ಕ್ಯಾಮಲ್ ಮಿಲ್ಕೇ ಕುಡಿಯೋದು ಜಾಸ್ತಿಯಾಗಿ. ಕ್ಯಾಮಲ್ ಮಿಲ್ಕ್ ತುಂಬಾ ಸ್ಟ್ರಾಂಗ್ ಆಕ್ಚುಲಿ, ನೋಡಕ್ ಹೋಗಿದ್ರೆ ತುಂಬಾ ಸ್ಟ್ರಾಂಗ್ ಅಂಡ್ ತುಂಬಾ ಹೀಟ್ ಅದು. ಒಂದ್ ಗ್ಲಾಸ್ ಕುಡಿದ್ರೆ ಫುಲ್ ಬಾಡಿಯಲ್ಲಿ ನಿಮ್ಗೆ ಹೀಟ್ ಆಗ್ಬಿಡತ್ತೆ, ನಮ್ಗೆ ಆಗಲ್ಲ ಅದು.
చెప్పు బాబు.
ಒಂದೇ ಒಂದ್ ಗ್ಲಾಸ್ ಅಲ್ಲಿ ಫುಲ್ ಬಾಡಿ ಹೀಟ್ ಆಗ್ಬಿಡತ್ತೆ ನಿಮ್ಗೆ.
నమస్కారం బాబు.
ಸೊ ಅವರು ಜಾಸ್ತಿ ಕ್ಯಾಮಲ್ ಮಿಲ್ಕ್, ಡೇಟ್ಸ್ ಅದೇ ಯೂಸ್ ಮಾಡೋದು. ಓಕೆ, ಅವರು ನಾರ್ಮಲ್ ಇಲ್ಲಿಂದು ಲೋಕಲ್ಸ್ ಇದಾರಲ್ಲ, ಅರಬ್ಬಿ ಅಂತ ಹೇಳ್ತಾರೆ ನೋಡಿ, ಅವ್ರದ್ದು ಹೈಟ್ ಕೂಡ ಮಿನಿಮಮ್ ಅಂದ್ರೆ ಫೈವ್ ಫೈವ್ ಮೇಲೆ ಸಿಕ್ಸ್ ಸಿಕ್ಸ್ ಇರತ್ತೆ ಆಲ್ಮೋಸ್ಟ್.
ఆ, చెప్పు బాబు. ఆ, ఆ. ఆ, లేదు బాబు, వాళ్ళు ఇంట్లో వాళ్ళంతా బయటకు పోయినారు, ఘాటిచ్చి దేవస్థానం పోయినారు.
ಸಿಕ್ಸ್ ಜಾಸ್ತಿ, ಸಿಕ್ಸ್ ಫೀಟ್ ಹೈಟ್ ಅವ್ರದ್ದು. ಹೈಟ್ ಜಾಸ್ತಿ, ಮಸಲ್ಸ್ ಅಲ್ಲಿ ಹೀಗೆ ಸ್ವಲ್ಪ ಹೈಟ್ ಆಗಿ ಬಾಡಿ ಬಿಲ್ಡರ್ಸ್ ತರ ಇರ್ತಾರೆ.
నేను దుబాయ్లో ఉన్నాను.
ಅದು ಲೋಕಲ್ಸ್ ಆಕ್ಚುಯಲ್ ಆಗಿ ಇಲ್ಲಿಂದ ಲೋಕಲ್ಸ್. ಮತ್ತೆ ಅರ್ಬಿ ಇದಾರಲ್ಲ, ವೈಟ್ ಇಲ್ಲ, ಅರ್ಬಿ ವೈಟ್ ಇಲ್ಲ.
మీరు వచ్చేది ఒకటో తారీఖు.
ಆಕ್ಚುಯಲ್ ಅರ್ಬಿ ಇರ್ತಾನಲ್ಲ, ಸ್ವಲ್ಪ ಕಪ್ಪಗಾಗಿರ್ತಾನೆ.
వీళ్ళు భీమే ఇంట్లో ఎవరు లేదు, భీమేశ్వరం దేవస్థానం పోయినారు.
ಓಕೆ, ವೈಟ್ ಇರಲ್ಲ, ಹೈಟ್ ಆಗಿ ಆಕ್ಚುಯಲ್ ಅರ್ಬಿ ಅವರು.
Okay okay okay, thank you.
ಈಗ ನಿಮ್ಗೆ ಎಷ್ಟು ಜನ ಅದು ಹಾಕೊಂಡು ಓಡಾಡ್ತಾ ಇರ್ತಾರಲ್ಲ, ಆಕ್ಚುಯಲ್ ಅರ್ಬಿ ಅಲ್ಲ, ಅವ್ರು ಬಂದು ಬೇರೆ ಬೇರೆ ಕಂಟ್ರೀಸ್ ಇಂದ ಬಂದು ಇಲ್ಲಿ ಸೆಟಲ್ ಆಗಿ ಇಲ್ಲಿಂದ ಲೈಫ್ ಸ್ಟೈಲ್ ಇದ್ ಮಾಡಿದ್ದಾರೆ. ಓಕೆ, ಅವ್ರಿಗೂ ಕೂಡ ಅವರು ಬೆನಿಫಿಟ್ಸ್ ಕೊಡ್ತಾರೆ. ಯಾಕೆಂದ್ರೆ ಅವರು ಬೇರೆ ಕಂಟ್ರೀಸ್ ಅರಬಿ, they know the the mother tongue ಇದೆ ನೋಡಿ, ಅವ್ರದ್ದು ಮದರ್ ಟಂಗ್ ಅದು ಅರಬಿ. They they ನಾವು ಈಗ ಮುಸ್ಲಿಮ್ಸೇ, ನಾನು ಮುಸ್ಲಿಮೇ, ಬಟ್ ಏನಂದ್ರೆ ನಮ್ಗೆ ಅರಬಿ ಕಲಿಬೇಕು. ಅವರು ಬೈ ಬರ್ತ್ ಅರಬಿ, ನಾವು ಕಲಿತೀವಿ ಅಲ್ಲ, ನಮ್ಮ ಇಂಡಿಯಾದಲ್ಲಿ ನಾವು ಕಲಿತೀವಿ, ನಮ್ಗೆ ಗೊತ್ತಿರಲ್ಲ ಅರಬಿ ಬಗ್ಗೆನೇ ಗೊತ್ತಿರಲ್ಲ ಏನು. ಓಕೆ, ನಾವು ಕಲಿತೀವಿ. ಅವರು ಬೈ ಬರ್ತ್, ಅವ್ರದ್ದು ಲ್ಯಾಂಗ್ವೇಜ್ ಅದು. ಅವ್ರಿಗೆ ಏನ್ ಹೇಳ, ನಾವು ಅರಬಿ ಕಲ್ದು ನಮ್ಗೆ ಅರ್ಥ ಆಗ್ಬೇಕು ಏನಂತ, ಅರ್ಥನೇ ಆಗಲ್ಲ. ಅವ್ರಿಗೆ ಬೈ ಬರ್ತೆ ಅರ್ಥ ಆಗತ್ತೆ. ಓಕೆ, ಅವ್ರದ್ದು ಲ್ಯಾಂಗ್ವೇಜ್ ಅದೇ. ನಮ್ದು ಈಗ ಹೇಗೆ ಕನ್ನಡ ನಾವು ಲ್ಯಾಂಗ್ವೇಜ್ ಮಾತಾಡ್ತೀವಿ, ಅದೇ ತರ ಅವ್ರಿಗೆ ಅವ್ರದ್ದು ಅರಬಿ ಮಾತಾಡ್ತಾರೆ ಅವರು. ಅರ್ಬಿ ನಾವು ಕಲಿಬೇಕು ಅದು, ಬಟ್ ಅವರು ಕಲಿಬೇಕಂತ ಇಲ್ಲ, ಅವ್ರಿಗೆ ಬೈ ಬರ್ತ್ ಎಲ್ಲ ಗೊತ್ತಿರತ್ತೆ. ಓಕೆ, ಸೊ ಅದೇ ತರ ನಾವು ಈಗ ಪ್ಯಾಲೇಸ್ ಹೋಗ್ತೀವಲ್ಲ, ನೀವು ಇಲ್ಲಿಂದು ಡಿಸೈನ್ಸು ಅವ್ರದ್ದು ಮನೆಗಳು ಹೇಗಿದೆ ಅಂತ ನೀವು ನೋಡ್ಬೋದು. ಓಕೆ,
ಆ ಬಿಲ್ಡಿಂಗ್ ನೋಡಿ ಡಾರ್ಲಿಂಗ್ಸ್ ಹೆಂಗಿದೆ, ಸಖತ್ತಾಗಿದೆ. ಮೇಲೆ ಒಳ್ಳೆ ಗೋಲ್ಡ್ ಕ್ಯಾಪ್ ಹಾಕ್ದಂಗಿದೆ, ಗೋಲ್ಡ್ ಪಿರಮಿಡ್ ಸೈಕ್ ಆಗಿದೆಲ್ಲ ನೋಡಿ ಡಾರ್ಲಿಂಗ್ಸ್. ಲಿಮೋಝೀನ್ ಕಸ್ಟಮ್ ಮೇಡ್ ಅನ್ಕೋತೀನಿ, ಯಾಕಂದ್ರೆ ಇದೆಲ್ಲ ಇದು ಫ್ಯಾಕ್ಟ್ರಿಯಿಂದಾನೇ ಬರೋಲ್ಲ ಈ ಥರ. ಇದು ಕಸ್ಟಮ್ ಆಫ್ಟರ್ ಮಾರ್ಕೆಟ್ ಇವ್ರು ಮಾಡೋದು ಈ ಥರ. ಎಷ್ಟು ಉದ್ದ ಆಯ್ತಲ್ಲಪ್ಪ ಗಾಡಿ ಇದು. ನೋಡಿ ಡಾರ್ಲಿಂಗ್ಸ್, ಪೊಲೀಸ್ ಗಾಡಿನೇ ಜಿ ವ್ಯಾಗನ್ ನಿಲ್ಸವ್ರೆ. ಆ್ಯಕ್ಚುಲಿ ಬುಗಾಟಿ ಎಲ್ಲ ಇದೆ ಇವ್ರ ಲೈನಪ್ಪಲ್ಲಿ, ಲ್ಯಾಂಬೋ, ಬುಗಾಟಿ ಎಲ್ಲ. ಯಾಕಂದರೆ ಇವ್ರು ಕಳ್ಳರಿಗಿಂತ ಫಾಸ್ಟು. ನಮ್ಮ ದೇಶದಲ್ಲಿ ಕಳ್ಳರು ಪೊಲೀಸವ್ರಿಗಿಂತ ಫಾಸ್ಟ್ ಗಾಡಿಗಳು ಇಟ್ಟಿರ್ತಾರೆ. ಇಲ್ಲ ಹಂಗೆಲ್ಲ ಮಾಡೋಕ್ಕಾಗಲ್ಲ. You have to be filthy rich ಪೊಲೀಸವ್ರಿಗಿಂತ ನೀವು ಫಾಸ್ಟ್ ಗಾಡಿ ಇಡಬೇಕಂದ್ರೆ. ಇಲ್ಲಾಂದರೆ ಯೂಸಲಿ ಪೊಲೀಸವ್ರ ಹತ್ರ ನೋಡಿ ಈ ಥರ ಗಾಡಿಗಳಿರ್ತವೆ. ಸೊ ಇದು ಕಿಂಗ್ದಾ ಬ್ರೋ ಇದು ಪ್ಯಾಲೇಸು?
ಇದು ಕಿಂಗ್ ಫಸ್ಟ್ ರೂಲರ್ ಇದ್ರಲ್ಲ ಅವ್ರದ್ದು, ಈಗ ಕರೆಂಟ್ ರೂಲರ್ ಇರೋದು ಅವ್ರದ್ದು second young younger son younger son ಇದಾರಲ್ಲ ಅವ್ರದ್ದು.
ಹಾಂ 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 Maktoum younger son. Okay okay.
ಈ ಕಾರ್ ನೀವು ನೋಡಿದ್ರಲ್ಲ, ಕಾರ್ದು ನಂಬರ್ ನೋಡಿ, ನಂಬರ್ ಸೆವೆನ್.
ಹಾಂ ಸೆವೆನ್. ಹಾಂ ಹೌದು
ಅಂದ್ರೆ ಇಲ್ಲಿ ಬಿಡ್ಡಿಂಗ್ ಆಗತ್ತೆ ಕಾರ್ದು, ಬಿಡ್ಡಿಂಗ್ಸ್ ನಂಬರ್ ಬಿಡ್ಡಿಂಗ್ ಆಗತ್ತಲ್ಲ.
ಹೌದು.
ಕಾರ್ ವ್ಯಾಲ್ಯೂ ನಿಮಗೆ ಟೆನ್ ಮಿಲಿಯನ್ಸ್ ಇದ್ರೆ car number value twenty millions number ಜಾಸ್ತಿ ಇರತ್ತೆ.
ನಂಬರ್ದು ಜಾಸ್ತಿ ಇರುತ್ತಲ್ಲ. ಹಾಂ, ಅದು ನೋಡಿದ್ದೀನಿ ಆ್ಯಕ್ಚುಲಿ.
ನೀವು ಬಿಡ್ಡಿಂಗ್ ನೋಡಿರ್ಬೇಕು, fifty crores sixty crores highest ಈಗ ಪರ್ಚೇಸ್ ಮಾಡಿದ್ವಿ.
ಹಾಂ
ಅದು ಇಂಡಿಯನ್ಸ್ ಪರ್ಚೇಸ್ ಮಾಡಿದ್ದು ಜಸ್ಟ್.
ಯಪ್ಪ. ಸೊ ಈ ಕಿಂಗ್ದೆಲ್ಲ ಸೆವೆನ್ನೇ ಇರುತ್ತಾ ನಂಬರ್ಸು? ಹಾಂ, single digit.
ಅಲ್ಲಲ್ಲ, number single digits ಅಂದ್ರೆ King use ಮಾಡ್ತಾರೆ single Digits.
Okay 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 okay. ಹಾಂ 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 ಹಾಂ.
ಓಕೆ, ಮತ್ತೆ zero seven zero eight zero nine zero zero seven ಅದು ಬಿಡ್ಡಿಂಗ್ ಆಗುತ್ತೆ ಆ type number.
ಹ್ಞೂ okay okay okay. So king ಕಟ್ಟಬೇಕಾ?
Single word only royal families, single digit number only royal.
ಹಾಂ, single digit only royal families ಮಾತ್ರ ಸಿಂಗಲ್ ಡಿಜಿಟ್ ಯೂಸ್ ಮಾಡೋದು.
ಹಾಂ, ಸಿಂಗಲ್ ಡಿಜಿಟ್. ಆ್ಯಂಡ್ ಅವರೇ ಆಗಿ ಪ್ರೈವೇಟ್ ಆಗಿ ಅವರೇ ಡ್ರೈವ್ ಮಾಡಿ ಹೋಗ್ತಾರೆ. ಈವನ್ ದುಬೈ ಮಾಲಲ್ಲಿ ಸಮ್ ಟೈಮ್ಸ್ ನಮಗೆ ನೋಡೋಕ್ಕೆ ಸಿಗುತ್ತೆ, ಗೋಲ್ಡ್ ರೋಲ್ಸ್ ರಾಯ್ಸ್ ನೋಡೋಕ್ಕೆ ಸಿಗುತ್ತೆ.
ಓ ಹಾಂ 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 ಹಾಂ.
ಅದ ಹಾಂ, ಗೋಲ್ಡ್. ಇಲ್ಲಿ ನಿಮಗೆ ಲಕ್ಸರಿ ಕಾರ್ ಅಂದರೆ ನೋಡಿ ಎಷ್ಟು ಲಕ್ಸರಿ ಇದ್ದರೆ ಮ್ಯಾಕ್ಸಿಮಮ್ ಫೈವ್ ಕ್ರೋಡ್ಸ್ ಇರ್ಬೋದು, ಟೆನ್ ಕ್ರೋಡ್ಸ್ ಇರ್ಬೋದು.
ಗೋಲ್ಡ್.
ಅದಕ್ಕಿಂತ ಮೇಲಿದ್ರೆ ಗೋಲ್ಡೇ ಆಗಬೇಕು ಅದಕ್ಕೆ, ಗೋಲ್ಡ್ ಆರ್ ಡೈಮಂಡ್, ಆವಾಗಲೂ ಅದು ಲಕ್ಸರಿ ಆಗುತ್ತೆ.
ಹ್ಞೂ, ಕಾರ್ ರೇಟ್ ಸಾಕಾಗಲ್ಲ ಅಂದ್ಬಿಟ್ಟು ಅವ್ರು ಅದನ್ನ ಗೋಲ್ಡಲ್ಲಿ ಮಾಡೋದು.
ಸೊ ಬೀಚ್ ಇದೆ ನೋಡಿ, Jumeirah beach with view of Burj Al Arab. Burj Al Arab seven star hotel ಇದೆಯಲ್ಲ, ಆ ಹೋಟೆಲ್ದು ವ್ಯೂ ಸಿಗುತ್ತೆ ನಿಮ್ಗೆ. Okay, Burj Al Arab the only seven star hotel in the world. World ಅಲ್ಲಿ ಒಂದೇ ಒಂದು ಹೋಟೆಲ್ ಇರೋದು ಸೆವೆನ್ ಸ್ಟಾರ್ ಹೋಟೆಲ್ ಅಂತ ಹೇಳ್ತಾರಲ್ಲ. It's built in nineteen ninety nine nineteen ninety nine ಅಲ್ಲಿ ಬಿಲ್ಟ್ ಮಾಡಿದ್ದು. Actual front face of Dubai, ದುಬೈದು first front face ಅಂತ ಹೇಳ್ತಾರೆ ನೋಡಿ. ದುಬೈ ಅಂತ ಯಾರಿಗೂ ಅಷ್ಟು ಗೊತ್ತಿರ್ಲಿಲ್ಲ. That's the hotel. ಅದು ಹೋಟೆಲ್ ನಿಂದ ಆ ದುಬೈದು ಐಡೆಂಟಿಫಿಕೇಶನ್ ಸಿಕ್ಕಿತ್ತು. ಓಕೆ, ದುಬೈದು front face of front face ಅಂದ್ರೆ ಬುರ್ಜ್ ಅಲ್ ಅರಬ್. ಬುರ್ಜ್ ಅಂದ್ರೆ ನಿನ್ನೆ ಹೇಳ್ದೆ ನಾನು, Burj is an Arabic word. Okay, it's ಟವರ್ಗೆ ಹೇಳುದು. ಅರಬಿಯಲ್ಲಿ ಬುರ್ಜ್ ಅಂತ ಹೇಳ್ತಾರೆ, ಟವರ್ಗೆ ಬುರ್ಜ್ ಅಂತ ಹೇಳುದು ಅರಬಿಯಲ್ಲಿ. ಓಕೆ, ಬುರ್ಜ್ ಅಲ್ ಅರಬ್, ಅರಬ್ಸ್ ಅದು ಹೋಟೆಲ್ ಅಂತ ಹೇಳ್ತಾರೆ ಅದಕ್ಕೆ. Arab tower, tower of Arab. Okay, ಆ ಟವರ್ದು ಹೆಸರು ಬುರ್ಜ್ ಅಲ್ ಅರಬ್ ಅಂತ ಇಟ್ಟಿದ್ದಾರೆ. The only seven star hotel in the world. ಒಂದೇ ಡೇದು ಅದರದ್ದು ಕಾಸ್ಟ್ ಇದೆ ಅಲ್ಲ, twenty five lakh. One day stay ಮಾಡ್ತಾರೆ ನೋಡಿ, ಟ್ವೆಂಟಿ ಫೈವ್ ಲ್ಯಾಕ್ಸ್ ಇದೆ ಒನ್ ಡೇದು ಕಾಸ್ಟ್, ಒನ್ ಡೇ ಸ್ಟೇ ಮಾಡಕ್ಕೆ. ಓಕೆ, ಅದು ಆಕ್ಚುಲಿ ಯಾಕೆಂದ್ರೆ ಅಷ್ಟು ಎಕ್ಸ್ಪೆನ್ಸಿವ್ ಅಂದ್ರೆ ಆ ಹೋಟೆಲ್ದು ರೂಮ್ ಇದೆಯಲ್ಲ, suite, the king suite and the queen suite ಅಂತ ಹೇಳ್ತಾರೆ. Completely made with the gold, twenty four carat gold ಇಂದ ಮಾಡಿದ್ದಾರೆ. ಸೀಲಿಂಗ್ ಇಂದ ಹಿಡಿದು, ಬೆಡ್ ಇಂದ ಹಿಡಿದು, ಬಾತ್ರೂಮ್ ಇಂದ ಹಿಡಿದು ಎವ್ರಿಥಿಂಗ್ ಗೋಲ್ಡ್ ಇಂದ ಮಾಡಿದ್ದಾರೆ. ಅದಕ್ಕೆ the most expensive hotel ಅದು, one of the most expensive hotel in the world, okay. ನಿಮ್ದು ರೈಟ್ ಸೈಡ್ ನೋಡಿ, ಇದು- ಆ, ಇದು Dubai mall. Okay, right side ಇರೋದು ದುಬೈ ಮಾಲ್.
ಲೆಫ್ಟ್ ಸೈಡ್
ಸಾರಿ, ನಂದು ರೈಟ್ ಸೈಡ್ ಬರುತ್ತಲ್ಲ, ಲೆಫ್ಟ್ ಲೆಫ್ಟ್ ಸೈಡ್ ನಿಮ್ಗೆ ಕಾಣ್ತಾ ಇದೆ ಅಲ್ಲ, ಇದು Dubai mall.
ನಮ್ಗೆ ಹೇಳಿ ನೀವು.
Okay, Dubai mall ನಿಮ್ಗೆ with the view of Burj Khalifa, tallest tower in the world, okay.
ಹೋಗ್ತೀವಿ ಅಲ್ಲ, ಅಲ್ಲಿ ಹೋಗ್ತಾ ಇದರಿಂದ ಐತಲ್ಲ ಅದು ಆ ಬಿಲ್ಡಿಂಗ್.
Burj Khalifa Dubai ಮಾಲ್ಗೆ ಕನೆಕ್ಟ್ ಇರೋದು. ದುಬೈ ಮಾಲ್ ನಿನ್ನೆ ನಾನು ಹೇಳ್ದೆ, ಒಂದ್ ನಾಲ್ಕೇ ಫ್ಲೋರ್ ಇರೋದು. One single floor is equal to three kilometer, twelve kilometer just mall ಇದೆ ಅದು, ಅಷ್ಟು ದೊಡ್ಡ ಮಾಲ್. ಓಕೆ, ಬಟ್ ಆಕ್ಚುಲಿ ನಿಮ್ಗೆ ಈ ಮಾಲ್ ಹೋಗ್ ನಾವು ಈಗ ಇವತ್ತು ಹೋಗ್ತೀವಲ್ಲ, ನಿಮ್ಗೆ ಟೈಮ್ ಸಿಗುತ್ತೆ, one hour, one one and half hour ನೀವು ಮಾಲ್ ಎಲ್ಲ ಸುತ್ತಾಡ್ಬಹುದು. ಓಕೆ, ನಿಮ್ಗೆ ತುಂಬಾ ಟೈಮ್ ಇರುತ್ತೆ. ಓಕೆ, ಶೇಖ್ ಜಾಯಿದ್ ರೋಡ್ ನಾವು ನಿನ್ನೆ ಹೋಗಿದ್ವಲ್ಲ ಮರೀನಾ ಕ್ರೂಸ್ಗೆ, ಮರೀನಾ ಕ್ರೂಸ್ ಹೋಗಿದ್ದು. ಅದೇ ಏರಿಯಾದಲ್ಲಿ ನಮ್ದು Burj Al Arab and the Jumeirah Beach ಇರೋದು ಅಲ್ಲಿ. ಅದೇ ಏರಿಯಾದಲ್ಲಿ ನಾವು ಈಗ ಅಗೇನ್ ಜಾಯ್ನ್ ಆಗ್ತಾ ಇದೀವಿ. ಮೇನ್ ಹೈವೇ, ಈ ಹೈವೇ ನೋಡಿ, ಅಗೇನ್ ನಾವು ಜಾಯ್ನ್ ಆಗ್ತಾ ಇರೋದು Sheikh Zayed road. Okay,
ಇದೆ ಅಲ್ವಾ Sheikh Zayed road?
Sheikh Zayed road sir, ಇದೇ ಮೇನ್ ಹೈವೇ ನಾವು ಕನೆಕ್ಟ್ ಆಗ್ತಾ ಇರೋದು.
ಹಾಂ,
ಹಾ, ರಾತ್ರಿ ಹೋಗಿದ್ದು ಇದೇ ಹೈವೇ ಅದು, which connects all the seven Emirates ಅಂತ ಹೇಳ್ತಾರಲ್ಲ, ಸೆವೆನ್ ಎಮಿರೇಟ್ಸ್ ಕನೆಕ್ಟ್ ಆಗುವಂತರ ಒಂದೇ ಒಂದ್ single highway, Sheikh Zayed road. Okay, ನಾವು ಹೋಗ್ತಾ ಇರೋ side actually Sheikh Zayed Road, Abu Dhabi side. ಅಬುದಾಬಿಗೆ ಹೋಗ್ತೀವಲ್ಲ, ಈ ಹೈವೇದಿಂದ ನಾವು ಹೋಗೋದು. ಸ್ಟ್ರೇಟ್ ಹೋಗ್ತೀವಿ, hundred and forty six kilometer long ಇದೆ. Okay, it will take two and half hour, two and half hour ಹಿಡಿಯುತ್ತೆ ಇಲ್ಲಿಂದ ಅಬುದಾಬಿ ಆ, ನಾವು ಮೇನ್ ಸಿಟಿಗೆ ಎಂಟರ್ ಆಗಕ್ಕೆ. ಅಬುದಾಬಿ ಬಾರ್ಡರ್ ನಮಗೆ ವಿತ್ ಇನ್ ತರ್ಟಿ ಮಿನಿಟ್ಸ್ ಅಲ್ಲಿ ಸಿಗುತ್ತೆ. ತ್ರೀ ಟೈಪ್ಸ್ ಆಫ್ ಎಕ್ಸೆಸ್ ಅಂತ ಅಂತ ಹೋಟೆಲ್ ಮಾಡಿದ್ದಾರೆ ಅದು. ಆ, ನಿಮ್ಗೆ ಬೈ ಸಿ ಇಂದ ಬರ್ಬೋದು. ಸಿ ಅಂದ್ರೆ ಸಿ, ಸಮುದ್ರ ಮಧ್ಯದಲ್ಲಿ ಮಾಡಿದ್ದಾರೆ. ಬೈ ಸಿ ನೀವು ಬರ್ಬೋದು, by air and by road, three. ಅಂದ್ರೆ ಮ- ಮಧ್ಯದಲ್ಲಿ ಆರ್ಟಿಫಿಷಿಯಲ್ ಐಲ್ಯಾಂಡ್ ಅಲ್ಲಿ ಅದು ಕನ್ಸ್ಟ್ರಕ್ಟ್ ಮಾಡಿ ರೆಡಿ ಮಾಡಿದ್ದು. ಓಕೆ, ನಿಮ್ಗೆ ಆ ಹೋಟೆಲ್ ಈಗ ಡಿಸೈನ್ ನೋಡಿ, ಕಂಪ್ಲೀಟ್ ಅದು ಶಿಪ್ ಇರತ್ತೆ ಅಲ್ಲ, ಸೀಲ್ ಆಫ್ the ship, ದೋಣಿದು ಮೇಲ್ಗಡೆ ಇರತ್ತೆ ನೋಡಿ, ಅದೇ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಅಂಡ್ ಈವನ್ ಇನ್ಸೈಡ್ ಇನ್ಸೈಡ್ ಅದ್ರ ಒಳಗಡೆ ಅದೇ ತರ ಮಧ್ಯದಲ್ಲಿ ಫುಲ್ ಗ್ಯಾಪ್ ಇದೆ. ಓಕೆ, ಅಂಡ್ ಮಧ್ಯದಲ್ಲಿ ಒಂದು ಲಿಫ್ಟ್ ಮಾಡಿದ್ದಾರೆ, ಅದು gold, twenty four carat gold lift ಮಾಡಿದ್ದಾರೆ ಮೇಲಕ್ಕೆ ಹೋಗಕ್ಕೆ. ಇದು ಹಾ, ಮೇಲ್ ಟಾಪ್ ಫ್ಲೋರ್ಗೆ ಹೋಗ್ತಿರಲ್ಲ.
ಬ್ರೇಕ್ಫಾಸ್ಟ್ ಹೋಗಿದ್ವಿ.
ಅಂಡ್ ಅದ್ರ ಒಳಗಡೆ ಟೂ ರೆಸ್ಟೋರೆಂಟ್ಸ್ ಕೂಡ ಇದೆ. ಓಕೆ, ಒಂದು ಟಾಪ್ ಅಲ್ಲಿ ಇದೆ, ಅದು ಫುಲ್ ಗ್ಲಾಸ್ ಅಲ್ಲಿ, ಕಂಪ್ಲೀಟ್ ಗ್ಲಾಸ್ ಇಂದ ಮಾಡಿದ್ದಾರೆ. ಮತ್ತೆ ಅಂಡರ್ the C, C ಒಳಗಡೆ ಅವರು ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ. ಓಕೆ, ಕಂಪ್ಲೀಟ್ ಸಿ ಅಂದ್ರೆ ನಿಮ್ಗೆ ಫುಲ್ ಗ್ಲಾಸ್ ಅಕ್ವೇರಿಯಂ ತರ ಮಾಡಿದ್ದಾರೆ, ಮಧ್ಯದಲ್ಲಿ ರೆಸ್ಟೋರೆಂಟ್ ಇದೆ. ಓಕೆ, ನೀವು ಡಿನ್ನರ್ ಮಾಡಿದ್ರೆ ಫುಲ್ ಅಕ್ವೇರಿಯಂ ಇರುತ್ತೆ, ಅಪ್- ಆ, ನಿಮ್ದು ಆಸ್ಪೀರಲ್ಲಿ ಫುಲ್ ಅಕ್ವೇರಿಯಂ ಇರುತ್ತೆ. ಓಕೆ, ಆ ತರ ಬಿಲ್ಡ್ ಮಾಡಿದ್ದಾರೆ. ಇದು ಒಂದ್ ಒನ್ ಡೇ ಇದರಲ್ಲಿ ಸ್ಟೇ ಮಾಡಕ್ಕೆ ನಿಮ್ಗೆ twenty five lakh starting from pre booking more than six month.
ಸಿಕ್ಸ್ ಮಂತ್ ಮುಂಚೆನೆ ನೀವು ಬುಕಿಂಗ್ ಮಾಡಿರ್ಬೇಕು, ಆವಾಗಲೇ ನಿಮ್ಗೆ ಇದು ಅವೈಲೇಬಲ್ ಇರುತ್ತೆ. ಅದಕ್ಕಿಂತ ಮುಂಚೆ ನಿಮ್ಗೆ ಇದು ಸಿಗಲ್ಲ. Before six month pre booking ಮಾತ್ರ ಮಾತ್ರ. ಅಂಡ್ ಈವನ್ ಇಲ್ಲಿ ನೀವು ಯಾವಾಗಾದ್ರೂ ಹೋಗಿದ್ರೆ ಎನಿ ಆಫ್ the celebrities ಸಿಗ್ಲೇ ಸಿಗ್ತಾರೆ. ಅಂಡ್ ಇಂಡಿಯನ್ ಕ್ರಿಕೆಟರ್ಸ್ ನಮ್ದು ಜಾಸ್ತಿಯಾಗಿ ಈ ಹೋಟೆಲ್ ಅಲ್ಲಿ ಸ್ಟೇ ಮಾಡೋದು. ಇದು ಹೋಟೆಲು ಮತ್ತೆ ಒಂದು ಅಟ್ಲಾಂಟಿಕ್ the palm. ಇದಕ್ಕೆ ಹೇಳೋದು the palm, ಸಾರಿ, ಇದು Burj Al Arab, Burj Al Arab hotel ಹೆಸರು. ಓಕೆ, ಅಂಡ್ ಇದು ವಾಟರ್ ಪಾರ್ಕ್ ಕಾಣ್ತಾ ಇದೆಯಲ್ಲ, ಇದು ವೈಲ್ಡ್ ವಾದಿ ವಾಟರ್ ಪಾರ್ಕ್ ಅಂತ, which is connected to the hotel. Okay, and Jumeirah groups ಎಷ್ಟು ಹೋಟೆಲ್ಸ್ ಇದೆ, ಜುಮೇರಾ ಅಂತ ಇದೆ ಒಂದು ಗ್ರೂಪ್ ಅದು, ಇದು ಜುಮೇರಾ ಗ್ರೂಪ್ ಹೋಟೆಲ್ಸ್. ಓಕೆ, ಜುಮೇರಾ ಗ್ರೂಪ್ ಯಾವ್ದು ಹೋಟೆಲ್ ಅಲ್ಲಿ ಸ್ಟೇ ಮಾಡಿದ್ರೆ ಎಷ್ಟು ವಾಟರ್ ಪಾರ್ಕ್ಸ್ ಇದೆ ದುಬೈದಲ್ಲಿ, ಅದು ಫ್ರೀ ಆಕ್ಸೆಸ್ ಇರೋದು. ಸೇಮ್ ನಿಮ್ದು ರೂಮ್ ಕೀ ಇರುತ್ತೆ ನೋಡಿ, ಅದೇ ಕೀ ಇದ್ರೆ ಸಾಕು ನಿಮ್ಗೆ ಎಲ್ಲ ಯಾವ ಯಾವ್ದು ವಾಟರ್ ಪಾರ್ಕ್ಗೆ ಹೋಗಿದ್ರೆ ಫ್ರೀ ಆಕ್ಸೆಸ್ ಇರುತ್ತೆ. ಓಕೆ, ಜುಮೇರಾ ಹೋಟೆಲ್. ಇದು Jumeirah hotel, one of the first hotel of Jumeirah group since nineteen ninety seven. ಇದು ಹೋಟೆಲ್ ಕಾಣ್ತಾ ಇದೆಯಲ್ಲ, ಜುಮೇರಾ ಹೋಟೆಲ್ ಅಂತ ಹೇಳ್ತಾರೆ ಇದಕ್ಕೆ. Since nineteen ninety seven Jumeirah group first hotel. Burj Al Arab since nineteen ninety nine. ಆ ಟೈಮಲ್ಲಿ ಯಾವಾಗ ಬಿಲ್ಟ್ ಆಯ್ತು, ಯಾವಾಗ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಬಿಲ್ಟ್ ಆಯ್ತಲ್ಲ, ಆ ಟೈಮಲ್ಲಿ the tallest hotel in the world, world ಅಲ್ಲಿ ಬಿಲ್ಡಿಂಗ್ ಅಲ್ಲಿ tallest hotel in the world.
ಆ ಬಿಲ್ಡಿಂಗ್ ಕಟ್ಟಿದ ಹ್ಮ್ ರೋಡೇ ಜುಮೇರಾ ರೋಡು.
ಮತ್ತೆ ಇದು ನೋಡಿ, ಶಿಪ್ ತರ ಡಿಸೈನ್ ಮಾಡಿದ್ದು ಹೊಸದು ಅಟ್ರಾಕ್ಷನ್, ಹೊಸ ಹೋಟೆಲ್ ಇದು ಮರ್ಸಾ ಅಲ್ ಅರಬ್ ಅಂತ ಹೇಳ್ತಾರೆ. ಹೊಸ ಹೋಟೆಲ್ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಕಂಪ್ಲೀಟ್ ಆಗ್ಲಿಲ್ಲ, ಅದು ಓಪನ್ ಆಗ್ಲಿಲ್ಲ. ಓಕೆ, ಹೊಸದಾಗಿದ್ದು two thousand twenty four, still construction, under construction, open ಆಗ್ಲಿಲ್ಲ. ಅದು ಮರ್ಸಾ ಅಲ್ ಅರಬ್ ಅಂತ ಹೇಳ್ತಾರೆ. ಇದು ಶಿಪ್ ಇದೆ ಅಲ್ಲ, ಸೇಮ್ ಅದೇ ಡಿಸೈನ್. ನಾವು ತಿಳ್ಕೊಳ್ತೀವಿ ಶಿಪ್ ನಿಂತಿದೆ ಅಂತ, ಬಟ್ ಆಕ್ಚುಲಿ ಹೋಟೆಲ್ ಅದು. Two hotels of Jumeirah group. ಇದು twenty four hours swimming beach ಇದು. Okay, open beach for the public with view of Burj Al Arab. Okay, ಇಲ್ಲಿ ನಾವು ನಿಲ್ಸ್ತೀವಿ ಟ್ವೆಂಟಿ ಮಿನಿಟ್ಸ್. ನೀರಲ್ಲಿ ಯಾರು ಪ್ಲೀಸ್ ಹೋಗ್ಬೇಡಿ. ಓಕೆ, ಮತ್ತೆ ನೀವು ಫೋಟೋಸ್ ತೆಗೆಯುವಾಗ ಸ್ವಲ್ಪ ನೋಡ್ಕೊಂಡು ಬೇರೆ ಅವ್ರದ್ದು ಫೋಟೋಸ್ ತೆಗಿಯಕ್ಕೆ ಹೋಗ್ಬೇಡಿ, ಆಯ್ತಾ?
ಡಾರ್ಲಿಂಗ್ಸ್, ಇವಾಗ ಬಂದಿದ್ದೀವಿ ಲಂಚ್ಗೆ, ಬೆಂಗಳೂರು ನಾಟಿ ಮನೆ. ಆ್ಯಕ್ಚುಲಿ ಕನ್ನಡದಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ, ದುಬೈಲಿ ಕನ್ನಡ ಬೋರ್ಡ್. ಸದ್ಯ ಒಳಗೆ ಎ ಸಿ ಇದೆ, ನೋ ಪ್ರಾಬ್ಲಮ್. ರಶ್ ಇದೆಯಾ? ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬ್ಯಾಂಗ್ಳೂರ್ ಪ್ಯಾಲೇಸ್ ಇದೆ, ಹೈಕೋರ್ಟು, ವಿಧಾನಸೌಧ ಈ ಸೈಡ್ ಇದೆ.
ಈ ಕಡೆ ಎಲ್ಲ ಆಕ್ಟರ್ಸ್, ವಿಷ್ಣುವರ್ಧನ್ ಇದೆ, ಸೊ ರಾಜ್ಕುಮಾರ್, ವಿಷ್ಣುವರ್ಧನ್ ಸರ್, ರಾಜ್ಕುಮಾರ್ ಅವ್ರದ್ದು ಎಲ್ಲ, ಅಂಬರೀಷ್. ಸಖತ್ ಚೆನ್ನಾಗಿದೆ ಆಕ್ಚುಲಿ. ಅಲ್ಲೂ ಹಾಕಿದ್ದಾರೆ. ಸೊ ನೋಡಿ ದುಬೈಯಲ್ಲಿ. ಸೊ ಏನ್ ಹೇಳಿದ್ರು ಅವ್ರ ಹೆಸರು?
ದುಬೈಲಿ ನಮ್ಮ ಡಿ ಎನ್ಸ್. ಹಾಂ, ನಿಮ್ಮ ಹೆಸರೇನಂದ್ರಿ?
ಹಾ, ಸೊ ನೋಡಿ Dubai
Vivek.
Vivek, but is from Bangalore.
So you staying in Bangalore only? K R Puram. Okay.
ಯಾರು ಪುರಮ್ಮ ಟ್ವೆಂಟಿ ನೈನ್ಟೀನ್ ಇಂದ ನೋಡ್ತವ್ರಂದ್ರೆ.
Mysuru. ಇಲ್ಲಿ ಬಂದು ಟೂ ಇಯರ್ಸ್ ಆಯ್ತಾ?
ಸೇ ಹಾಯ್ ನು, ಹಾಯ್ ಹೇಳಿ, ನಮಸ್ಕಾರ ಹೇಳಿ. ರೆಕಾರ್ಡಿಂಗ್.
ಹಾಯ್.
ಲೈಸೆನ್ಸ್ ಇದೆ ನಿಮ್ಮ ಹತ್ರ?
ಇದೆ, I D P ಇದೆ. I D P ಮತ್ತೆ ಡಿ ಎಲ್ ನಾನು ತೊಗೊಂಬಂದಿದ್ದೀನಿ ಒರಿಜಿನಲ್ಲು. ಡ್ರೈವರ್ಸ್ ಪರ್ಮಿಟ್ ಫಸ್ಟ್ ಕಾಪಿ ಇದೆ.
ಇಲ್ಲಿ ಲೆಫ್ಟ್ ಹ್ಯಾಂಡ್ ಡ್ರೈವ್ ಇದೆ.
Left hand drive, correct.
ಅದು ನೀವು ಅಡ್ಜಸ್ಟ್ ಆಗಬೇಕು, ಯಾಕಂದ್ರೆ perspective different ಇದೆ.
ಹ್ಞೂ correct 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 correct
ಯಾಕಂದ್ರೆ ನೀವು ಸಿಗ್ನಲ್ ಕ್ರಾಸ್ ಮಾಡ್ತೀರಲ್ಲ, ಅಲ್ಲಿ ನಿಮಗೆ ಪರ್ಸೆಪ್ಷನ್ ರೈಟ್ ಹ್ಯಾಂಡ್ ಡ್ರೈವಿಂಗ್ ಎಲ್ಲ ಆಗುತ್ತೆ. That time you lose track.
ಹಾಂ, right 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 right
So ದುಬೈಯಲ್ಲಿ ಸಿಕ್ಕಿದ್ದಾರೆ. So happy to meet you also. Thank you ಬಂದು ಮಾತಾಡೋದಕ್ಕೆ.
World is a small place.
ಹಾಂ, S S S ಬ್ಯಾಂಗ್ಳೂರಲ್ಲಿರೋರು ನೀವು.
World is a small place.
ಬೇಸಿಕಲಿ ನೀವು ಬ್ಯಾಂಗ್ಳೂರವರು ಅಲ್ವಾ?
K R Puram, K R Puram.
Care.
Yeah.
So ಇನ್ನ ಎಷ್ಟು ಟೈಮ್ ಇಲ್ಲಿ ಡಿಪ್ಲಾಯ್ ಆಗಿರೋದು?
Deploy ಇಲ್ಲ, ನಾನು ಇಲ್ಲೇ ರೆಸಿಡೆಂಟ್.
ಹೌದಾ? ಓಕೆ. ಸೊ ಗೋಲ್ಡನ್ ವೀಸಾ ಇದೆ.
ಗೋಲ್ಡನ್ ವೀಸಾ ಅಂತಲ್ಲ, ನನಗೆ ಕಂಪನಿ ಕಡೆಯಿಂದ ರೆಸಿಡೆನ್ಸ್ ಇದೆ.
ಹಾಂ ಹಾಂ ಓಕೆ ಓಕೆ.
ಸೊ ಇಲ್ಲಿ ಟೂ ಇಯರ್ಸ್ ರಿನ್ಯೂ ಆಗ್ತಾರೆ.
ಹಾಂ ಹಾಂ ಹಾಂ
ಬೆಂಗಳೂರು ಕಾಸ್ಟ್ಲಿ ಅಂತ ನೀವು.
ಹಾಂ, ಬೆಂಗಳೂರು ಕಾಸ್ಟ್ಲಿ.
ಅವರು ಬೆಂಗಳೂರು ಅವ್ರಿಗೆ ಕಾಸ್ಟ್ಲಿ ಅನ್ಸುತ್ತಂತೆ ದುಬೈ ಕಂಪೇರ್ ಮಾಡೋದು.
ನಿಮ್ಮ ಪ್ಯಾಕೇಜ್ ಇಲ್ಲೇ ಬರುತ್ತೆ.
ಡಾರ್ಲಿಂಗ್ಸ್, ಡೊಮಿನಿಕ್ ಟೊರೆಟೋದ ಕಾರ್ ನಿಂತ್ಕೊಂಡಿದೆ ನೋಡಿ ಇಲ್ಲಿ. Fast and the Furious Vin Diesel car, Challenger. Yes, Challenger ಇದು. ಬಟ್ ಡೊಮಿನಿಕ್ ಓಡಿಸೋದು S R S bar R T ಅನ್ಕೊಂತೀನಿ. Dodge challenger size ಏನಿದೆ ಗೊತ್ತಾ ಇದು? ಇನ್ ಪರ್ಸನ್ ನೋಡೋದಕ್ಕೆ ಸಖತ್ತಾಗಿದೆ ಗುರು. Muscle muscle car. L C ಅಲ್ಲ ಇದು? ಲ್ಯಾಂಡ್ ಕ್ರೂಸರು ಹೊಸ ಮಾಡಲು.